ನಾವು ಈ ತ್ರಿವೇಣಿ ಯಾ ಮೂವತ್ತು ಕಿಲೋಮೀಟ್ರ್ ಬಂದಿದ್ದು ರೀ.
ಹ್ಞೂ.
ಮೂವತ್ತು ಕಿಲೋಮೀಟ್ರ್ ಬಂದ ಮ್ಯಾಗ ಒಂದು ಊಟ ಮಾಡಿದ್ವಿ ರೀ. ಊಟ ಮಾಡಿ ಒಂದು ಎರಡು ಎರಡು ತಾಸು ಅವ್ನು ಮುಂದೆ ಗಾಡಿ ಹೊಡಿತೀವಿ ಅಂತ ಡ್ರೈವರ್ ಅಂದ್ರು. ಆಮೇಲೆ ಅವ ಅದ ಮೂಮೆಂಟ್ದಾಗ ಹಂಗೆ ಮುಂದೆ ಹೊಡೆದು ಐದು ಐದು ಗಂಟೆಗೆ ಅವಂಗೆ ನಿದ್ದೆ ಬಂದ ಕಾರಣಕ್ಕೆ ಅಷ್ಟು ಇದಾಯ್ತು. ಇದಕ್ಕೆ ಹೊಡೆದಾನ ರೀ ಡಿವೈಡಕ್ಕೆ. ಡಿವೈಡಕ್ಕೆ ಹೊಡೆದ ತಕ್ಷಣ ಗಾಡಿ ಪಲ್ಟಿಯಾಗಿ ಎರಡು ಪಲ್ಟಿ ಆಗೋಣ ಈ ಪ್ರಕರಣ ಆಗೈತೆ ರೀ.
ಆಗೈತೆ ಅವಾಗ.
ಐದು. ಎಲ್ಲಿ? ಅದು ಸುಳ್ಳು ಹೇಳಿ ರೀ. ನನಗೂ ಭಾಳ ಹಳಹಳ ಅನ್ಸುತ್ತೆ. ಏನಾರ ಆಗಿ ಉಳಿಬೇಕಾತ ನನಗೆ ಆಸೆ ದೇವ್ರ ಕಡೆ ಬೇಡ್ಕೋಕತ್ತೀನಿ ರೀ. ಆದರೂ ನಾವು ಮಾಡಿದ್ದಕ್ಕೆ ನನಗೆ ಯಶಸ್ವಿ ಆಗಲಿಲ್ಲ ರೀ. ಉಳ್ಕಿದ್ದ ದರ್ಶನ ಗಿರ್ಶನ ಮುಗಿಸ್ಕೊಂಡು ಎಲ್ಲ ಕ್ಲಿಯರ್ ಬಂದಿದ್ದು ರೀ. ಬರೋ ಟೈಮ್ದಾಗ ಈ ಅನಾಹುತ ಆಗಿದೆ. ಶಿರೋರ್ ಅಂತ ಹೇಳಿ, ಶಿರೋರಾಯ ಶಿರೋರ್.
ಶಿರೋಹ.
ಹ್ಞೂ.
ಜಬಲ್ಪುರ್.
ನಾ ಅದು ಒಂದು ಡಿವೈಡ್ಗೆ ಹೊಡೆದ ತಕ್ಷಣ ಗಾಡಿ ಉಲ್ಟಾ ಉಲ್ಟಾ ಹಿಂಗೆ ಬಿದ್ದದ್ದು ಕಣ್ಣಾಗ ಅಷ್ಟು ಡಿವೈಡ್ ಬ ಬಡಿದ ತಕ್ಷಣ ಧಕ್ಕೆದಿಂದ ನಾ ಎಚ್ಚರ ಆದೆ. ಹಿಂಗೆ ನೋಡೋದು ಗಾಡಿ ತಿರುಗಿ ಬಿಡಾಕತ್ತಿದ್ದು. ಡಕ್ ಅಂದ್ಗಜಿಗೆ ನಂಗೆ ಏನೂ ಗೊತ್ತಾಗಲಿಲ್ಲ.
ಹ್ಞೂ. ಅಲ್ಲಿ ಮಂದಿ ಬಂದು ನಿಮ್ದು ಇದು ಮಾಡ್ರಿ.
ಮಂದಿ ನಂಗೆ ಡ ಹಾದಿ ಮ್ಯಾಗ ಹೈವೇ ಮ್ಯಾಗ ಹೋಗು ಡ್ರೈವರ ಕೆಲವೊಂದು ಮಂದಿ ಹೋಗು ಬರೋ ಮಂದಿ ಐದು ಗಂಟೆಗೆ ಬಂದು ಓಡಿ ಬಂದು ಎಲ್ಲ ಇವು ಪೇಷಂಟ್ಗಳು ಏನು ನನಗೇನು ಗೊತ್ತಾಗಲಿಲ್ಲ.
ಸಾರ್ವಜನಿಕ.
ಅವ್ರು ನೀರು ಬಂದು ಕೊಟ್ಟು ಯಾರ ಯಾರು ನಂಗೆ ಪ್ರಜ್ಞೆ ಇಲ್ಲಾಗಿತ್ತು.
ಹ್ಞೂ.
ಹತ್ತು ನಿಮಿಷ ಬಿಟ್ಟು ಆಮೇಲೆ ನಾವು gokakದಾಗ ಏನು ಹಿಂದಾಶಿ ಇಲ್ಲಿ ಯಾಕೆ ಬಂದು ಒಂದು ಐದು ನಿಮಿಷ ಕುಂಡ್ರಿ ಶಾ ಕೂಲ್ ಆಗ್ರಿ ಅಂದ್ರೆ. ಆ ಕಾರಣದಿಂದ ಒಂದು ಹತ್ತು ನಿಮಿಷ ಬಿಟ್ಟು ಮಾತಾಡಿದಾಗ ಹಿಂದೆ ಹೊಳ್ಳಿ ನೋಡಿದ್ರೆ ಇವ ಸಾಲಿಚ್ಚಿ ಎಲ್ಲ ನಮ್ಮ ಹುಡುಗರು ಬಿದ್ದಿದ್ದು. ಅನ್ನೋದ್ಕಂದ್ರೆ ಡ್ರೈವರ್ ಒಬ್ಬ ಒಳಗೆ ಶೀಟ್ನ್ಯಾಗ ಸಿಕ್ಕೊಂಡಿದ್ದೆ ರೀ. ಅಷ್ಟಾಗ ನಂಗೆ ಪೂರ್ತಿ ಪ್ರಜ್ಞೆ ಬತ್ತು. ಡ್ರೈವರ್ನ ತೊಗೊಂಡು ಆಂಬುಲೆನ್ಸ್ ಬತ್ತು. ಆಂಬುಲೆನ್ಸ್ ತೊಗೊಂಡು ಡ್ರೈವರ್ನ ತೊಗೊಂಡು ನಾವು ಹಾಸ್ಪಿಟಲ್ ಹೋಗಿ ಅವ್ನು ಅವ್ನಿಗೆ ಒಬ್ಬ ಉಳಿಸ್ಬೇಕು. ಆ ಕಾರಣದಿಂದ ಹಾಸ್ಪಿಟಲ್ಗೆ ಹೋದ್ವಿ ರೀ. ಹಾಸ್ಪಿಟಲ್ದಾಗ ಹೋಗಿ ಅಡ್ಮಿಟ್ ಮಾಡಿದ್ರು. ನನಗೂ ಅಡ್ಮಿಟ್ ಮಾಡ್ಕೊ ಹಂಗತ್ತಾರೆ. ಬೇಡ, ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡಿರಿ, ನಂಗೆ ಸಾಕಾಗ್ತದೆ, ನನಗೇನಾಗಿಲ್ಲ ಅವ್ರು ಹೇಳಿದ್ರು ರೀ. ನನಗೆ ಹೊಡ್ತಿತ್ತು. ಆದ್ರೂ ಹಿಂದಿನ ಪ್ರೊಸೀಜರ್ ಸಲುವಾಗಿ ಹೊಳ್ಳಿ ಇಲ್ಲಿ ಮತ್ತೆ ಆ ಜಾಗಕ್ಕೆ ಬಂದು ರೀ. ಜಾಗದಾಗಂತೂ ಅಷ್ಟೊತ್ತಿಗಂದ್ರೆ ಪೇಷಂಟ್ಗಳೆಲ್ಲ ಕೂಡಿ ಗಾಡಿ ತೊಗೊಂಡು ಗಾಡಿ ಪೊಲೀಸ್ ಸ್ಟೇಷನ್ ಹಾಕಿರಿ. ಪೇಷಂಟ್ಗಳು ದವಾಖಾನೆ ಹಾಕಿರಿ. ದವಾಖಾನ್ಯಾಗ ಹೋಗಿ ಒಂದು ಅರ್ಧ ತಾಸು ಕುಂಡ್ರಿ, ನನಗೆಲ್ಲ ನಿಮ್ಮ ಟೈಪ್ ಅದು ಮಾತಾಡಿರಲ್ಲಿ. ಮಾತಾಡ್ಸ್ಕೊಂಡು ಒಳಗೆ ಹೋಗಿ ಪೇಷಂಟ್ಗಳು ನೋಡ್ರಿ, ನೋಡೋ ಪರಿಸ್ಥಿತಿ ಇಲ್ಲಾಗಿತ್ತು. ಒಬ್ರು ಚೆಂಡು ಹೋಗಿತ್ತು, ಒಬ್ರದ್ದು ತಲೆ ಬಂದು ಇಲ್ಲಿ ಕೂತಿತ್ತು ರೀ, ಒಬ್ರ ಕಾಲು ಹೋಗಿತ್ತು, ಒಬ್ರ ಕೈ ಹೋಗಿತ್ತು, ಎಲ್ಲರಿಗೂ ಒಬ್ರು ನಡ ಇದಾಗಿತ್ತು. ಹೀಗಾಗಿ ಅದು ನೋಡ್ಕೊಂಡು ನೋಡೋಕೆ ಆಗಲಿಲ್ಲ. ಕೆಟ್ಟ ದುಃಖ ಬರಾಕೈತೆ ರೀ. ಎಲ್ಲ ಒಂದಕ್ಕೆ ಈ ಥರ ಬಂದಿದ್ದು. ದುಃಖ ಬಂದ್ರೆ ತಡ್ಕೊಂಡು ದುಃಖ ಮಾಡಬೇಡಪ್ಪ ಅಂತ ನಮ್ಗೆ ಸರಿಯಾಗಿ ತಿಳಿಸ್ರಿ ಡಾಕ್ಟರ್ಗಳು ಮತ್ತು ಪಿ ಎಸ್ ಐ ಎಲ್ಲ ಹೇಳಿದ್ರು. ಆ ಪ್ರಕಾರ ಒಬ್ಬೊಬ್ಬರ ಹೆಸರು ಕೇಳಿದಂಗೆ ಅವ್ರ ಹೆಸರು ಹೇಳ್ಕೋತ ಕೊನೆ ಮಾಡ್ಕೋತ ಬಂದರು. ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿರು.
ಆನಂದ್ ಕುಲಕರ್ಣಿ ಏನು ಹೆಸರು ಐತಿ, ಚೀಟಿ ಐತಿ ನೋಡಿ, ಆನಂದ್ ಎಸ್ ಪಿ ಅಂತ ಇದ್ರು. ಅವ್ರು ನಮ್ಮ ಕರ್ನಾಟಕ ಜಮ್ಖಂಡಿ ಹಾಕಿದ್ರು. ಅವ್ರು ನಮಗೆ ಮೇನ್ ಬಂದು ಭೇಟಿ ಆದ್ರು. ನನಗೆ ನೀ ಧೈರ್ಯ ಇಟ್ಕೊಪ್ಪ, ನಾನು ಕರ್ನಾಟಕದವ ಅಂದು ಅವ್ರು ಅವ್ರು ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ಅಲ್ಲಿ ಎಸ್ ಪಿ ಅವ್ರ ಖಾತೆದವರು ಅಷ್ಟರೆಲ್ಲ ನಮಗೆ ಹೆಲ್ಪ್ ಮಾಡಿ, ಡಾಕ್ಟರ್ಗಳು ನಮ್ಗೆ ಹೆಲ್ಪ್ ಮಾಡಿ ಎಲ್ಲ ಕರೆಕ್ಟ್ ಸೇವೆ ಮಾಡಿ ನಮ್ಮನ್ನು ಕಳ್ಸ್ಯಾರ. ಆ ಅಷ್ಟೊತ್ತಿಗೆ ಈ ನ್ಯೂಸ್ ತಿಳಿದ ತಕ್ಷಣ ಬೈಲಹೊಂಗಲ್ದಾಗ ಪ್ರಯಾಗರಾಜಿಗೆ ಹೊಂಟಿರಿ. ಅವ್ರಿಗೆ ಇಲ್ಲಿಂದ ನಮ್ಮ ಆಕ್ಸಿಡೆಂಟ್ ಆಗಿ ಊರಿಂದ ಶಿರೋಹ ಅಲ್ಲಿಂದ ಹೋಗಿ ಐವತ್ತು ಕಿಲೋಮೀಟ್ರ್ ಮ್ಯಾಗ ಹೋಗಿರ ಅವ್ರು. ಅವ್ರಿಗೆ ಯಾರೋ ಫೋನ್ ಹಚ್ಚಿರು. ಫೋನ್ ಹಚ್ಚೋಣ ಗೋಕಾಕ್ದಾಗ ನಾನು ರಿಟರ್ನ್ ಬಂದ್ರಿ ಅವ್ರ. ಆ ಕುಲಕರ್ಣಿ ಅಂತ ಒಬ್ಬರು ಬಿ ಜೆ ಪಿ ಕಾರ್ಯಕರ್ತರು ಏನಿದ್ರು ಅವ್ರು ಆ ಗ್ರೂಪ್ನವ್ರು ಬಂದು ನಮ್ಮನ್ನು ನಾವು ಬಂದೇವಪ್ಪ, ನೀ ಸರಿಯಾಗಿ ಅಂಜಬೇಡ, ಇದು ಮಾಡಬೇಡ ಅಂತ ಹೇಳಿ ಅವ್ರು ಅಟ್ ನಂಗೆ ಮೆಡಿಸಿನ್ ಕೊಟ್ಟರು ಮತ್ತು ಸ್ಪ್ರೇ ಎಲ್ಲ ಕೊಟ್ಟರು. ಅದನ್ನು ಅದು ಹೊಡ್ಕೊಂಡು ಮರ್ಬಾತು. ಆಕ ಅವರು ಎಲ್ಲ ನನಗೆ ಹೋಗಿ ಗಾಡ್ಯಾಗ ಕುಣ್ಸು ಮಟ್ಟ ಅವ್ರು ನನಗೆ ಹೆಲ್ಪ್ ಮಾಡಿ ನಾವು ಹೋಗ್ತೇವೆ ಅನ್ನೋ ಮಟ್ಟ ಅವ್ರು ನನಗೆ ಪಾ ಇದು ಮಾಡ್ಯಾರ, ಸಪೋರ್ಟ್ ಮಾಡಿ ಧೈರ್ಯ ಕೊಟ್ಟು ಕಳ್ಸ್ಯಾರ.
ಇಲ್ಲಿ ಪೊಲೀಸರು.
ಅಲ್ಲಿ ಪೊಲೀಸರ ಅಥವಾ ಪೊಲೀಸರ ಮತ್ತು ಅಲ್ಲಿ M P M P M P ಅವರೆಲ್ಲ ಬಂದು ನಮ್ಗೆ ಇದು ಪ್ರೊಸೀಜರ್ ಮಾಡಿ ಅನುಕೂಲ ಮಾಡಿ ಅವರೆಲ್ಲರೂ ನಮಗೆ ಭೇಟಿ ಕೊಟ್ಟರು. ನಾವು ಎಂಬಲ್ಲಿ ಇದೇವಪ್ಪ, ನೀ ಏನು ಅಂಜಬೇಡ, ನಿಮ್ಮನ್ನು ಊರಿಗೆ ಕಳಿಸೋ ಜವಾಬ್ದಾರಿ ನಮಗೈತಿ. ಆಮೇಲೆ ಆ ಆ ಪ್ರಕಾರ ಪೋಸ್ಟ್ ಮಾರ್ಕೆಟ್ ಮಾಡಿ ಆಮೇಲೆ ನಮ್ಗೆ ಬರೋದ ಆ ಗಾಡ್ಯಾಗ ಕುಂಡಾಕ ನನಗೆ ಕುಣ್ಸು ಕೊಡಲಿಲ್ಲ ಅವ್ರು. ಅಲ್ಲಿ ಅವ್ರ ಎಸ್ ಪಿ ಅವ್ರು ಹೆಣ್ಮಗಳು, ಇಲ್ಲ ನಿಂಗೆ ಸ್ವಂತ ನನ್ನ ಖರ್ಚಲ್ಲಿ ಗಾಡಿ ಮಾಡಿ ಕಳಿಸ್ತೇನೆ, ಮತ್ತು ಇವ್ರು ನಿಮ್ಮ ನಾಲ್ಕು ಮಂದಿಗೆ ಎರಡು ಸಾವಿರ ರೂಪಾಯಿ ಊಟಕ್ಕೆ ತಗೋ, ಇದು ಯಾರ್ದು ಗೌರ್ಮೆಂಟ್ ಅಲ್ಲ ಏನಿಲ್ಲ, ನನ್ನ ಸ್ವಂತ ಅಂತ ಹೇಳಿ ಹಾಕಿ ನಮಗೆ ಇಲ್ಲಿ ಮಟ್ಟ ಎಂ ಪಿ ನಮ್ಮ ಕರ್ನಾಟಕ ಬೌಂಡ್ರಿ ಮಟ್ಟ ಅವ್ರು ಇಲ್ಲಿ ತಿಳಿ ಕಳಿಸಿದ್ರು. ಕರ್ನಾಟಕ ಬೌಂಡ್ರಿ ಮ್ಯಾಗ ಬಂದು ನಮ್ಮ ಆ ನಿಮ್ಮ ಹಣ ಮಟ್ಟ ನಮ್ಮ ಬೆಳಗಾವಿ ಪಿ ಎಸ್ ಐ ಮತ್ತು ಎರಡು ಕಾನ್ಸ್ಟೇಬಲ್ ಬಂದು ಅಲ್ಲಿಂದ ನಮಗೆ ಅವ್ರು ಅವ್ರು ಡಿಸ್ಪ್ಯಾಚ್ ಮಾಡ್ಕೊಂಡು ಅರ್ಗಿ ಅದು ಡಿಸ್ಪ್ಯಾಚ್ ಮಾಡ್ಕೊಂಡು ನಮಗೆ ಅವರು ಎಸ್ ಪಿ ಅವರು ತಮ್ಗೆ ಗಾಡಿ ಅಸ್ತ ಜಾಗದಾಗ ಕೂತು ನನಗೆ ನಡು ಸೀಟ್ನ್ಯಾಗ ಹಾಕೊಂಡು ಮೆಲ್ಲಕ್ಕೆ ನಾ ಹೇಳ್ದಂಗೆ ಹೇಳ್ದಂಗೆ ಮೆಲ್ಲಕ್ಕೆ ಮಾಡ್ಕೊಂಡು ನಮಗೆ ಗೋಕಾಕ್ ತಂದು ಮುಟ್ಸಿದ್ರು. ಅವ್ರಿಗೆ ಎಲ್ಲ ಶಾಂತಿ ಸಿಗಲಿ, ನಾನು ಅವ್ರ ಕೂಡ ಪ್ರಾರ್ಥನಾ ಮಾಡ್ತೇನೆ, ದೇವ್ರಿಗೆ ದೇವ್ರ ಕಡೆ ಬೇಡ್ಕೋತೇನೆ ರೀ.